ಹಾಯ್ ಎಲ್ರಿಗೂ, welcome back to my YouTube channel Blush with Pooja. ಹೇಗಿದ್ದೀರಾ ಎಲ್ರು? ನಾನ್ ಇವತ್ತು ನಿಮ್ ಜೊತೆ ಒಂದು ಯೂಸ್ಫುಲ್ ಆಗಿರುವಂತ ಒಂದು ಹೇರ್ ರಿಲೇಟೆಡ್ ವಿಡಿಯೋನ ಶೇರ್ ಮಾಡ್ತಾ ಇದ್ದೇನೆ. ಆ, ಏನಂದ್ರೆ ನಂಗೆ ತುಂಬಾ ಜನ ಕೇಳ್ತಾ ಇದ್ರಿ, ತುಂಬಾ ಕೂದ್ಲು ಉದುರುತ್ತೆ, ಹಾಗೆ ನಮ್ ಕೂದ್ಲು ಎಷ್ಟಿರುತ್ತೆ ಅಷ್ಟೇ ಇರುತ್ತೆ, ಸ್ವಲ್ಪನೂ ಉದ್ದಾನೆ ಆಗ್ತಾ ಇಲ್ಲ, ಆ ಕೂದ್ಲಿನ ವಾಲ್ಯೂಮ್ ತುಂಬಾ ಕಡಿಮೆ ಇದೆ ಆ, ಅಂತಲ್ಲ. ಸೊ ನಾನು ಆಕ್ಚುಲಿ ನನ್ನ ಕೂದ್ಲಿಗೆ ಏನ್ ಯೂಸ್ ಮಾಡ್ತಾ ಇದ್ದೇನೆ ಅದನ್ನ ನಾನು ಇವತ್ತು ನಿಮ್ ಜೊತೆ ಶೇರ್ ಮಾಡ್ತಿದ್ದೇನೆ. ಈ home remedy ನಿಮ್ಗೆ ಯೂಸ್ಫುಲ್ ಖಂಡಿತ ಆಗುತ್ತೆ. ಆ, ಯಾರಾದ್ರೂ ನನ್ನ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ರೆ, ಹಾಗೆ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ನನ್ನ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ ನ ಕ್ಲಿಕ್ ಮಾಡಿ. ಆವಾಗ ನಾನು ಯಾವುದೇ ಹೊಸ ವಿಡಿಯೋಸ್ ನ ಅಪ್ಲೋಡ್ ಮಾಡಿದ್ರು ಸಹ ನಿಮ್ಗೆ ಫಸ್ಟ್ ನೋಟಿಫಿಕೇಶನ್ ಬರುತ್ತೆ, ನೀವು ಆವಾಗ್ಲೇ ಆ ವಿಡಿಯೋನ ನೋಡ್ಬೋದು. ಅದು ನಮ್ಗೆ ಏನ ಅಂದ್ರೆ ಕೆಲವರಿಗೆ ಕೂದ್ಲು ತುಂಬಾ hair fall ಇರುತ್ತೆ, ಹಾಗೆ ಕೂದ್ಲು ವಾಲ್ಯೂಮ್ ತುಂಬಾ ಕಡಿಮೆ ಇರುತ್ತೆ. hair fall ಆದ್ರೆ ಮತ್ತೆ hair growth ಕೂಡ ಆಗೋದಿಲ್ಲ ತುಂಬಾ. ನಮ್ದು ಆ, ನೋಡ್ ಇಲ್ಲೇ ಎಲ್ಲ ಆ, ನಾನ್ ಇದು ಯೂಸ್ ಮಾಡಿ ನಂಗೆ ಮುಂಚೆ ಸ್ಮಾಲ್ ಸ್ಮಾಲ್ ಬೇಬಿ ಹೇರ್ಸ್ ಎಲ್ಲ ಇರ್ಲಿಲ್ಲ, ಇವಾಗ ತುಂಬಾ ಬೇಬಿ ಹೇರ್ಸ್ ಎಲ್ಲ ತುಂಬಾ ಬಂದಿದೆ. ಅಂದ್ರೆ ನಾನು ಈ ಈ ಹೋಮ್ ರೆಮಿಡಿನ ಟ್ರೈ ಮಾಡಿದ್ಮೇಲೆ ನಂಗಂತೂ ತುಂಬಾ ಯೂಸ್ಫುಲ್ ಆಗಿದೆ. ಸೊ ನೀವು ಟ್ರೈ ಮಾಡಿ, ಖಂಡಿತ ನಿಮ್ಗೂ ಯೂಸ್ಫುಲ್ ಆಗುತ್ತೆ ಇದು. ನಾನು ಹೇಗೆ hair fall ನ ಕಮ್ಮಿ ಮಾಡ್ಬೋದು, ಹೇರ್ ನ ಹೇಗೆ Regrowth ಮಾಡ್ಬೋದು, ಮತ್ತೆ ನಾನು ಮ್, ಮತ್ತೆ ನಮ್ಗೆ long ಕೂದ್ಲು ಬೇಕು, ಉದ್ದ ಕೂದ್ಲು ಬೇಕಂದ್ರೆ ಏನು ಮಾಡ್ಬೋದಂತ ನಾನು ಇದು ಒಂದೇ ನೀವು ಹೇರ್ ಪ್ಯಾಕ್ ಅನ್ನ ಯೂಸ್ ಮಾಡಿ ನೋಡಿ, ನಿಮ್ಗೆ ಗೊತ್ತಾಗುತ್ತೆ Result ಖಂಡಿತ ನಿಮ್ಗೆ ಎರಡ್ ವಾರದಲ್ಲಿ ಸಿಗುತ್ತೆ. hair fall ಕಡಿಮೆ ಆಗುತ್ತೆ, dandruff ಕಡಿಮೆ ಆಗುತ್ತೆ, ನಿಮ್ ಕೂದ್ಲು ಸಾಫ್ಟ್ ಆಗುತ್ತೆ, ಶೈನ್ ಆಗುತ್ತೆ. ಮತ್ತೊಂದಂದ್ರೆ first chemical shampoo conditioner use ಮಾಡೋದು. ನೆಕ್ಸ್ಟ್ ಇನ್ನೊಂದ್ ಏನಂದ್ರೆ ಆ ಪೊಲ್ಯೂಷನ್, ಡಸ್ಟ್ ಇಂದಾಗಿ ಕೂಡ hair fall ಆಗುತ್ತೆ. ಆಮೇಲೆ ಮತ್ತೊಂದೇನಂದ್ರೆ ಕೆಲವ್ರು ನಾನ್ ನೋಡಿದ್ದೇನೆ, ಎ- ಎಣ್ಣೆ ಹಾಕೊಳ್ ಬೆಳಿಗ್ಗೆ ಆ, ಎಣ್ಣೆ ಹಾಕೊಂಡ್ರೆ ಅದನ್ನ ಆಕ್ಚುಲಿ ಆಯಿಲ್ ನ ಜಾಸ್ತಿ ಹೊತ್ತು ತಲೆಯಲ್ಲಿ ಇಟ್ಕೋಬಾರ್ದು. ಒಂದು ಎರಡು ಆ, ಎರಡು ಗಂಟೆಗಿಂತ ಜಾಸ್ತಿ ಇಟ್ಕೋಬೇಡಿ, ಯಾಕಂದ್ರೆ ಅದ್ರ ಮೇಲೆ ಡಸ್ಟ್ ಕೂತು ಮತ್ತೆ ಅದು hair fall ಆಗ್ಲಿಕ್ಕೆ ಒಂದ್ ರೀಸನ್ ಆಗತ್ತೆ. ಸೊ ಎಣ್ಣೆನ ಒಂದ್ ತಾಸು ಚೆನ್ನಾಗ್ ಅಪ್ಲೈ ಮಾಡ್ಕೊಂಡು ಸ್ನಾನಕ್ಕಿಂತ ಮುಂಚೆ ಚೆನ್ನಾಗ್ ವಾಶ್ ಮಾಡಿ ಬಿಡಿ, ಸಾಕಾಗತ್ತೆ. ಫುಲ್ ಡೇ ಅಂಡ್ ನೈಟ್ ಎಣ್ಣೆನ ತಲೆಗೆ ಹಾಕೊಳ್ಳೋದು ಬೇಡ. ಮತ್ತೊಂದಾಗಿ ಏನಂದ್ರೆ chemical shampoo and conditioner use ಮಾಡೋದು. ಆಮೇಲೆ ಹೀಟ್ ಪ್ರೊಟೆಕ್ಟರ್ ನ ಯೂಸ್ ಮಾಡ್ದೇನೆ ಹೇರ್ ಸ್ಟ್ರೈಟ್ನಿಂಗ್ ಮಾಡೋದು. ಇವಾಗ ಎಲ್ರು ಮನೇಲೆ ಹೇರ್ ಸ್ಟ್ರೈಟ್ನಿಂಗ್ ಮಾಡ್ಕೊಳ್ತಾರೆ, ಕೆಲವರು ಹಾಗೇನೆ ಸ್ಟ್ರೈಟ್ ಮಾಡೋದು, ಏನೋ ಅಲೋವೆರಾ ಜೆಲ್ ಹಾಕೊಳ್ಳೋದಂತೆ ಹಾಗೆ ಸ್ಟ್ರೈಟ್ ಮಾಡೋದು. ಸೊ ಅದೆಲ್ಲ ಎಂತನೇ ಅದ್ ನಾವು ಬುಡದಿಂದ ಸ್ಟ್ರೈಟ್ ಮಾಡ್ತೇವಲ್ಲ, ಹೇರ್ ತಿನ್ ಆಗತ್ತೆ, ಹಾಗೆ hair fall ಆಗತ್ತೆ. ನೆಕ್ಸ್ಟ್ ಹೇರ್ ಡ್ರೈಯರ್ ಯೂಸ್ ಮಾಡೋದು, ಆಮ್, ಇದೆಲ್ಲ ಒಂದ್ ರೀಸನ್ hair fall ಆಗ್ಲಿಕ್ಕೆ.
ಫ್ರೆಂಡ್ಸ್, ನಾನಿಲ್ಲಿ ಫಸ್ಟ್ ತಗೊಂಡಿದ್ದೇನೆ ಮೆಂತೆ. ಇದನ್ನ ನಾನು ಒನ್ ನೈಟ್ ಫುಲ್ ನೆನೆಸಿ ಇಟ್ಕೊಂಡಿದ್ದೇನೆ. ನೀವು ಇದನ್ನ ನೆನೆಸೋಕ್ಕಿಂತ ಮುಂಚೆ ಒಂದ್ ಎರಡ್ ಮೂರ್ ಸಲ ಚೆನ್ನಾಗಿ ತೊಳ್ಕೊಳ್ಳಿ. ಆಮೇಲೆ ಇಲ್ಲಿ ನಾನು ತಗೊಂಡಿರೋದು ಎರಡು ಆನಿಯನ್. ಸೊ ಇದರಲ್ಲಿ ನಾನು ಒಂದು ಮೀಡಿಯಂ ಸೈಜ್ ತಗೊಂಡಿದ್ದೇನೆ, ಒಂದು ಸ್ಮಾಲ್ ಸೈಜ್ ತಗೊಂಡಿದ್ದೆ. ಸೊ ನೀವು ಬೇಕಾದ್ರೆ ನಿಮ್ ಹೇರ್ ಲೆಂತಿಗೆ ಹೇಗ್ ಬೇಕೋ ಹಾಗೆ ತಗೊಳ್ಳಿ. ಫಸ್ಟ್ ಇಲ್ಲಿ ಆನಿಯನ್ ನ ಚೆನ್ನಾಗಿ ತೊಳ್ಕೊಂಡು ತಗೊಂಡಿರಿ, ಮತ್ತೆ ಅದರಲ್ಲಿ ನೀರಿನ ಅಂಶ ಏನು ಇರಬಾರ್ದು. ಸೊ ನೀವು ಗ್ರೈಂಡ್ ಮಾಡುವಾಗ ಅದಕ್ಕೆ ನೀರೇನು ಹಾಕ್ಬೇಡಿ, ಹಾಗೆ ಗ್ರೈಂಡ್ ಮಾಡ್ಕೊಳ್ಳಿ. ಅದ ಗ್ರೈಂಡ್ ಮಾಡ್ಕೊಂಡು ನೆಕ್ಸ್ಟ್ ನೀವು ಮೆಂತೆನ ಸೇರ್ಸ್ಕೊಳ್ಳಿ. ಮೆಂತೆಯಲ್ಲಿ ನೀರಿರುತ್ತಲ್ಲ, ಅದನ್ನ ಸೇರ್ಸಿನೇ ಸೇರ್ಸ್ಕೊಳ್ಳಿ, ಮತ್ತೆ ಅದನ್ನ ವೇಸ್ಟ್ ಮಾಡ್ಬೇಡಿ ನೀವು. ಸೊ ಇದನ್ನ ನಾವ್ ಇವಾಗ ಎರಡನ್ನು ಮಿಕ್ಸ್ ಮಾಡ್ಕೊಂಡು ಈ ತರ ಪೇಸ್ಟ್ ಮಾಡ್ಕೋಬೇಕಾಗತ್ತೆ ಇಲ್ಲಿ. ಸೊ ಈ ಪೇಸ್ಟ್ ಅನ್ನ ನಾವಿವಾಗ ಒಂದ್ ಕಂಟೈನರ್ ಅಲ್ಲಿ ಹಾಕೋಬೇಕು. ಇದಕ್ಕೆ ನೀವು ಎಕ್ಸ್ಟ್ರಾ ನೀರನ್ನ ಏನು ಸೇರಿಸ್ಬೇಡಿ. ಸೊ ಇಷ್ಟೇ. ಅದ್ರಲ್ಲಿ ನೀರುಳ್ಳಿಯಲ್ಲಿ ಹೇಗೂ ನೀರಿನ ಅಂಶ ಇರುತ್ತೆ, ಮತ್ತೆ ಮೆಂತೆಯಲ್ಲಿ ಸ್ವಲ್ಪ ನೀರಿರುತ್ತಲ್ಲ, ಅದೆರಡನ್ನ ಹಾಕೊಂಡು ನಾವಿಲ್ಲಿ ಈ ತರ ಪೇಸ್ಟ್ ಅನ್ನ ಮಾಡ್ಕೋಬೇಕು. ಹಾಗೆ ಇದನ್ನ ಹೇರಿಗೆ ಹೇಗ್ ಅಪ್ಲೈ ಮಾಡ್ಕೊಳ್ಳೋದಂತ ನಾನು ಹೇಳ್ತೇನೆ. ಸೊ ವಿಡಿಯೋನ ನೀವು ಎಂಡ್ ತನಕ ನೋಡಿ. ಸೊ ಫಸ್ಟ್ ನೀವು ಕೂದಲನ್ನ ಚೆನ್ನಾಗಿ ವಾಶ್ ಮಾಡಿ ಇಟ್ಕೋಬೇಕು. ಫಸ್ಟ್ ದಿನನೇ ಚೆನ್ನಾಗಿ ವಾಶ್ ಮಾಡಿ ಇಟ್ಕೊಳ್ಳಿ. ಅದಾದ್ಮೇಲೆ ಎರಡ್ ಸಲ ಎರಡು ಕಡೆ ಡಿವೈಡ್ ಮಾಡಿ ಇಟ್ಕೊಳ್ಳಿ. ಮತ್ತೆ ಆ ಹೇರ್ ಅಲ್ಲಿ ಯಾವುದೇ ತರ ಗಲೀಜ್ ಇರಬಾರ್ದು, ಧೂಳು ಡಸ್ಟ್ ಏನು ಇರಬಾರ್ದು. ಕ್ಲೀನ್ ಆಗಿರೋ ಹೇರ್ಗೆ ನೀವು ಇದನ್ನ ಅಪ್ಲೈ ಮಾಡ್ಕೋಬೇಕಾಗತ್ತೆ. ನಾನಿಲ್ಲಿ ಸಣ್ಣ ಸಣ್ಣದು ಸ್ವಲ್ಪ ಸ್ವಲ್ಪನೇ ಕೂದಲು ತಗೊಂಡು ಆ ಹೇರ್ ಪ್ಯಾಕ್ ಅನ್ನ ಹಾಕೊಳ್ತಾ ಇದ್ದೇನೆ. ಇದು ತುಂಬಾ ಒಳ್ಳೆ ಹೇರ್ ಪ್ಯಾಕ್. ನನ್ನ ಹೇರ್ಗೆ ನಾನು ಇದು ನಾನು ಟ್ವೆಲ್ತ್ ಸ್ಟ್ಯಾಂಡರ್ಡ್ ಇಂದ ನಾನು ಈ ಮೆಂತೆನ ಯೂಸ್ ಮಾಡ್ತಾ ಇದ್ದೆ. ತುಂಬಾ ಒಳ್ಳೆ ಇದೆ, ತುಂಬಾ ಚೆನ್ನಾಗಿ Result ಕೊಡುತ್ತೆ ಇದು. ಮತ್ತೆ ನಿಮ್ಗೆ ಗೊತ್ತಲ್ಲ, ಮೆಂತೆ ಹೇರಿಗೆ ತುಂಬಾ ಒಳ್ಳೇದು. ನಮ್ಮ ಹೇರ್ನ ಸ್ಟ್ರಾಂಗ್ ಮಾಡೋದ್ರ ಜೊತೆ ನಮ್ದು ಸ್ಕಾಲ್ಪ್ ಅಲ್ಲಿ ಏನಾದ್ರು ಇಚ್ಚಿಂಗ್ ಎಲ್ಲ ಪ್ರಾಬ್ಲಮ್ಸ್ ಇದ್ರೆ, ಮತ್ತೆ ಸ್ಕಾಲ್ಪ್ ನ ಕೂಡ ಇದು ಹೆಲ್ತಿಯಾಗಿ ಮಾಡುತ್ತೆ. ಮತ್ತೆ ಆ, ಈರುಳ್ಳಿ ಈರುಳ್ಳಿಯಲ್ಲಿ ಇವಾಗ ಹೆಚ್ಚಿನ ಜನರಿಗೆ ಪ್ರಾಬ್ಲಮ್ ಇದೆ, ಬೊಕ್ಕ ತಲೆ ಆಗೋದು, ಹಾಗೆ ಡೈಲಿ hair fall. ಯಾವಾಗ ನೀವು ಹೇರ್ ನ ಬಾಚ್ಕೊಂಡ್ರು ಸಹ ನಿಮ್ಗೆ hair fall ಆಗ್ತಾನೆ ಇರುತ್ತೆ. ಸೊ ಅದ್ ನೋಡಿ ಟೆನ್ಷನ್ ಆಗತ್ತೆ, ಮತ್ತೆ ಕೂಡ ಟೆನ್ಷನ್ ಇಂದ ಇನ್ನ ಕೂಡ hair fall ಆಗತ್ತೆ. ಸೊ ಈರುಳ್ಳಿನ ನಾವು ಯೂಸ್ ಮಾಡೋದ್ರಿಂದ ಇದ್ರಲ್ಲಿ ಒಳ್ಳೊಳ್ಳೆ ಕೊಲೆಜನ್ಸ್ ಇರುತ್ತೆ, ಹೇರ್ ಫಾಲಿಕಲ್ಸ್ ನ ಇದು ತುಂಬಾ ಸ್ಟ್ರಾಂಗ್ ಮಾಡುತ್ತೆ ಈರುಳ್ಳಿ. ಹಾಗೆ ಹೊಸ ಹೇರ್ ಬರ್ಲಿಕ್ಕೆ ಇದು ತುಂಬಾ, ನಮ್ದು baby hairs growth ಆಗತ್ತೆ. ಅದ್ರ ಜೊತೆಗೆ ನಮ್ದು ಎಲ್ಲಿ ಎಲ್ಲ ಹೇರ್ ಉದ್ರ ಇರುತ್ತಲ್ಲ, ಅದೆಲ್ಲ ಕೂಡ ರಿಟರ್ನ್ ಬರುತ್ತೆ ಈ ಆನಿಯನ್ ಮತ್ತೆ ಮೆಂತೆ ಎರಡು ಯೂಸ್ ಮಾಡೋದ್ರಿಂದ. ಇದೆರಡು ಇದ್ದಲ್ಲ ಫ್ರೆಂಡ್ಸ್, ತುಂಬಾ ಒಳ್ಳೇದು ನಮ್ಮ ಹೇರಿಗೆ. ಮೆಂತೆಯಲ್ಲಿ ಹಾರ್ಮೋನ್ ನ ರೆಗ್ಯುಲೇಟ್ ಮಾಡುವಂತ ಒಂದು ಅಂಶ ಇದೆ. ಹಾಗಾಗಿ ಇದು ನಮ್ದು ಹಾರ್ಮೋನ್ ಇಂಬ್ಯಾಲೆನ್ಸ್ ಇಂದ hair fall ಆಗ್ತಾ ಇದೆ, ಅದನ್ನ ಕೂಡ ಕಮ್ಮಿ ಮಾಡುತ್ತೆ. ಹಾಗೆ ನಾವಿವಾಗ ಇದನ್ನ ಫುಲ್ ತಲೆಗೆ ಅಪ್ಲೈ ಮಾಡ್ಕೊಂಡು ಒನ್ ಅವರ್ ಬಿಟ್ಟು ಫಸ್ಟ್ ನೀವು ಪ್ಲೈನ್ ವಾಟರ್ ಅಲ್ಲಿ ವಾಶ್ ಮಾಡ್ಕೊಳ್ಳಿ. ಸೊ ಅದು ಒಂದ್ ವಾಶಿಗೆ ಸರಿಯಾಗಿ ಹೋಗಲ್ಲ, ಮೆಂತೆ ಎಲ್ಲ ತುಂಬಾ ಗಟ್ಟಿಯಾಗಿರುತ್ತೆ. ನೆಕ್ಸ್ಟ್ ದಿನ ನೀವು ಮೈಲ್ಡ್ ಶಾಂಪೂ ಹಾಕಿ ವಾಶ್ ಮಾಡ್ಕೋಬಹುದು. ಸೊ ಇದು ಒಳ್ಳೆ Result ಕೊಡುತ್ತೆ ಫ್ರೆಂಡ್ಸ್, ಖಂಡಿತ ಟ್ರೈ ಮಾಡಿ. ವಿಡಿಯೋನ ನೋಡಿದ್ರಲ್ಲ, ಹೇಗೆ ಹೇರ್ ಪ್ಯಾಕ್ ಅನ್ನ ಮಾಡೋದು, ಆ ಹೇಗೆ ಯೂಸ್ ಮಾಡೋದಂತ ನಾನು ನಿಮ್ಗೆ ಇವಾಗ ತೋರಿಸಿ ಕೊಟ್ಟಿದ್ದೇನೆ. ಸೊ ವಿಡಿಯೋ ಇಷ್ಟ ಆದ್ರೆ ವಿಡಿಯೋನ ಲೈಕ್ ಮಾಡಿ, ನಿಮ್ ಫ್ಯಾಮಿಲಿ ಅಂಡ್ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ, ಹಾಗೆ ಪ್ಲೀಸ್ ಚಾನಲ್ ನ ಮಾತ್ರ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ನನ್ಗೆ ಇನ್ನಿನ್ನು ಹೆಚ್ಚೆಚ್ಚು ವಿಡಿಯೋಸ್ ನ ಅಪ್ಲೋಡ್ ಮಾಡ್ಲಿಕ್ಕೆ ಆ ಇನ್ನೂ ಉತ್ಸಾಹ ಬರುತ್ತೆ. ಹಾಗೆ ಇನ್ನೂ ಒಳ್ಳೊಳ್ಳೆ ವಿಡಿಯೋಸ್ ನಾನು ನಿಮ್ ಜೊತೆ ಶೇರ್ ಮಾಡ್ತೇನೆ. ಆ ಸೊ ಇನ್ನೊಂದು ವಿಡಿಯೋ ಜೊತೆ ನಾನು ನಿಮ್ಗೆ ಸಿಗ್ತೇನೆ. ಸೊ ಅಲ್ಲಿವರೆಗೂ ಬಾಯ್ ಅಂಡ್ ಟೇಕ್ ಕೇರ್.